ನಮಸ್ಕಾರ ರೈತ ಬಾಂಧವರೇ, Krushi Agri Service YouTube channel ಸ್ವಾಗತ. ರೈತ ಬಾಂಧವರೇ, ಇವತ್ತೇನಪ್ಪ ಅಂದ್ರೆ ಈ ಪ್ಲಾಟ್ದಾಗ, ಇದು ಪ್ಲಾಟ್ ಬಂದ ಬಿಜ್ಜರಗಿ ಒಳಗೆ ಅಂತ ಈ ಪ್ಲಾಟ್ ಐತಿ. ಈ ಪ್ಲಾಟ್ ವೆರೈಟಿ ನೋಡ್ಬೋದು ನೀವು, ಮಾಣಿಚಮನ್ ಐತ್ರಿ. ಮಾಣಿಚಮನ್ ಪ್ಲಾಟ್ ಇದ್ರ ಕಾಳಿನ ಸೈಜ ಮತ್ತು ಏನಪ್ಪ ಅಂದ್ರೆ ಹಿಂದೆ ನಾ ಏನಪ್ಪ ಅಂದ್ರೆ ಒಂದು ಎರಡು ವಿಡಿಯೋ ಮಾಡಿದ್ದೀನಿ ರೀ. ಹಿಂದೆ ಎರಡು ವಿಡಿಯೋ ಅಂದ್ರೆ ಏನು, ಬುರಿ ಮ್ಯಾಗಿನ ಒಂದು ಮಾಡಿದ್ವಿ. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಪವರ್ ಗೋಲ್ಡ್ ರಿಸಲ್ಟ್ ಯಾವ ರೀತಿ ಬಂದೈತೆ ಅದ್ರೊಂದು ಮಾಡೀನಿ. ಆ ರೀತಿ ಏನಪ್ಪ ಅಂದ್ರೆ ಇವತ್ತು ನಾ ಏನಪ್ಪ ಅಂದ್ರೆ ಇಷ್ಟು ದಿನ ಇದನ್ನ ಯೂಸ್ ಮಾಡ್ರಿ ಈ ರೀತಿ ಆಕತಿ, ಪ್ಲಸ್ ಪ್ಲಾಟ್ ಒಳಗೆ ಮಮ್ಮಿಫಿಕೇಶನ್ ಆಗಲ್ಲ ಮತ್ತು ಕಾಳು ಸೈಜಿಂಗ್ ಬರ್ತೈತಿ. ನಾ ಏನಪ್ಪ ಅಂದ್ರೆ ಪ್ಲಾಟ್ದಾಗ ಹೇಳಿ. ಬಟ್ ಇವತ್ತೇನಪ್ಪ ಅಂದ್ರೆ ಇಲ್ಲಿ ಸ್ವತಃ ಏನಪ್ಪ ಅಂದ್ರೆ ಅದನ್ನ ಯೂಸ್ ಮಾಡಿಕ್ರಿಂದ ಪ್ಲಾಟ್ಗಳ ರೈತ ಏನಪ್ಪ ಅಂದ್ರೆ ಅವರು ಈಗ ಸುಮಾರು ಏನಪ್ಪ ಅಂದ್ರೆ 30 ವರ್ಷ ಆತು ಅವ್ರು ಬಿಜ್ಜರಗಿ ಒಳಗೆ ಏನು 30 ವರ್ಷ ಆತು ಅವ್ರು ದ್ರಾಕ್ಷಿ ಬೆಳ್ಯಾಕತ್ತ. ಅವ್ರು 30 ವರ್ಷ ಒಳಗೆ ದ್ರಾಕ್ಷಿ ಬೆಳೆದಾರಪ್ಪ ಅಂದ್ರೆ 30 ವರ್ಷ ಹಿಂದೆ ಎಷ್ಟು ಖರ್ಚು ಮಾಡಿ ಏನೇನು ಬೆಳೆದಿದ್ರು, ವಾಪಸ್ ಏನಪ್ಪ ಅಂದ್ರೆ ಹಿಂದೆ ಅಂದ್ರೆ ಹೋದ ವರ್ಷ ಅವ್ರು ಏನೇನು ಖರ್ಚು ಮಾಡಿ ಈ ರೀತಿ ಕಾಳು ಆಗ್ಬೇಕಾದ್ರೆ ಏನು ಮಾಡಿದ್ರು, ಬಟ್ ಈ ವರ್ಷ ಏನು ಮಾಡ್ಯಾರ ಅನ್ನೋದಷ್ಟು ಏನಪ್ಪ ಅಂದ್ರೆ ಅವ್ರ ಕಡೆ ತಿಳ್ಕೊಬೇಕಾಗೈತೆ ನಾವು. ಇಲ್ಲ ಅವ್ರ ಹೊಲ್ದಾನರ್ದಾರ, ಅವ್ರು ಕೇಳೋಣ. ನಮಸ್ಕಾರ.
ನಮಸ್ಕಾರ.
ಬರ್ರಿ. ನೀವು ಈ ಪ್ಲಾಟ್ದಾಗ ಇತ್ಲಾರನ?
ಹಾಂ ರೀ.
ಡ್ರಿಪ್ನಾಗ ನಿಮ್ಮ ಪ್ಲಾಟ್ದಾಗ ಸ್ಟೇಜ್ ಯಾವ ರೀತಿ ಇತ್ತು, ನೀವು ಸ್ಟೆಪ್ ಬೈ ಸ್ಟೆಪ್ ಅವ್ರಿಗೆ ಹೇಳ್ಬೇಕು ರೀ.
ಹಾಂ ರೀ.
ಫಸ್ಟಿಗೆ ಏನಪ್ಪ ಅಂದ್ರೆ ನೀವು 50 ದಿನ ಪ್ಲಾಟ್ ಇತ್ತಲ್ಲ, ನೀವು ಡ್ರಿಪ್ನಾಗ ವರ್ಷ ಹೋದ ವರ್ಷ ಏನು ಕೊಡ್ತೀರಿ ಫಸ್ಟ್ ಒಂದು ರೌಂಡ್ ಹೇಳ್ರಿ.
ಹಾಂ. ಹೋದ ವರ್ಷ ರೀ.
ಆಮೇಲೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಈ ವರ್ಷ ಏನು ಕೊಟ್ಟಿರಿ, ನಿಮಗೆ ಇದು ಈ ವರ್ಷ ಕೊಟ್ಟರೆ ಏನು ಫರ್ಕ್ ಆಗೈತಿ, ಇದನ್ನೆಲ್ಲ ಹೇಳ್ರಿ ಕರೆಕ್ಟಾಗಿ.
ಹೋದ ಸಲ ರೀ ನಾವು ವರ್ಷ 4000 ಗಟ್ಟಲೆ ಕೊಟ್ಟು 0134 ಕೊಡ್ತಿದ್ದೀವಿ ರೀ ನಾವು ರೀ.
ಅನ್ಕೊಂಡು.
0134 ಬಡ್ಡಿ ಬಿಡ್ತೀವಿ ರೀ, SOP ಬಿಡ್ತಿದ್ದೀವಿ ಅಂತ ಮ್ಯಾಗ ಮೇನಾಗಿ ರೀ ನಾವು ಟಾನಿಕ್ ಹೊಡ್ಕೊತಿದ್ದೀವಿ ರೀ ಅವಕ್ಕೆ ರೀ.
ಹಾಂ ರೀ, ಇದ್ರ ಸಂಬಂಧ ರೀ ಅದು ಟಾನಿಕ್?
ಈ ಕಾಳು ಸೈಜ್ ಆಲಕ್ ರೀ.
ಕಾಳು ಉಬ್ಬು ಸಂಬಂಧ, ಸೈಜ್ ಸಂಬಂಧ.
ಹಾಂ ರೀ. ಅಂತ ಈ ವರ್ಷ ಏನೈತ್ರಿ, ನಾವು ಸೈಜ್ ಆಲಕ್ಕ ಈ ಸೆಟ್ಟಿಂಗ್ ಜೆ ಏನು ಹೊಡ್ಕೊಂಡಿವ್ರಲ್ಲ, ಹೊಳ್ಳಿ ನಾವು ಯಾವುದೋ ಜೇನಿ ಹೊಡೆದಿಲ್ಲ ರೀ ಇದಕ್ಕೆ.
ಕ್ಯಾಮ್ರಾ ಆ ಕಡೆ ಐತಿ ಸ್ವಲ್ಪ, ಈ ಕಡೆ ನೋಡಿ ನೀವು. ಹಾಂ ರೀ. ವಾಪಸ್ ಮ್ಯಾಲೆ ಇನ್ನೊಂದು ಜೈ ಕೊಟ್ಟಿಲ್ಲ.
ಹಾಂ, ಯಾನು ಬಿಟ್ಟೇ ಬಿಟ್ಟಿವಿ ರೀ.
ಹಾಂ ರೀ.
ಅಂತ ಯಾವ ಗೊಬ್ಬರನೂ ಬಿಟ್ಟಿಲ್ಲ ರೀ.
ಹಾಂ ರೀ.
ಅಂತ ಇದಕ್ಕೆ ಏನೈತ್ರಿ, ನಾವು ಕಾಂಪ್ಲೇನ್ ಜೆ ಬಿಟ್ಟಿವ್ರಿ ಮೊದಲು ರೀ.
ಹಾಂ ರೀ, ಫಸ್ಟಿಗೆ.
ಹಾಂ, ಪೆಸ್ಟಿಗೆ ರೀ.
ಹಾಂ ರೀ.
ಕಾಂಪ್ಲೇನ್ ಜೆ ಏನು ಬಿಟ್ಟಿವ್ರಿ, ಎಷ್ಟು ಸೈಜ್ ಆಗ್ಬೇಕು ಕಾಳೆ ಸೈಜ್ ಆಗಿಬಿಡ್ತ್ರಿ ಅದು ಸೀದಾ.
ಅಂದ್ರೆ ಕಾಳು ಸೈಜ್ ಹೆಂಗಂದ್ರೆ ಹೆಂಗೆ ಗೊತ್ತನ್ರಿ?
ಹಾಂ ರೀ.
ಕಾಳು ಸೈಜ್ ಅಂದ್ರೆ ನೀವು 0 ಅಂತ ಯಾವ್ದಾ 0050 ಎಲ್ಲ ಗೊಬ್ಬರ ಬಿಡ್ತಿದ್ರಿ.
ಎಲ್ಲ ಬಿಡ್ತಿದ್ವಿ ರೀ ಅದಕ್ಕೆ.
ಬಿಟ್ರೆ ಏನಾಗಿತ್ತು ನಿಮ್ದು, ಯಾವ್ದೇ ಆಗಲಿ ಔಷಧಿ ಏನಪ್ಪ ಅಂದ್ರೆ ಹೊರಗೆ ಜಾಸ್ತಿ ಗೊಣಿ ಇರೋದ್ರಿಂದ ಸೈಜ್ ಜಲ್ದಿ ಆಗತ್ತೆ ಹೊರಗಿಂದ, ಒಳಗಿಂದ ಸೈಜ್ ಆಗಂಗಿಲ್ಲ.
ಹಾಂ, ಜಲ್ದಿ ಆತೈತ್ರಿ. ಅಂತ ಒಳಗಿಂದ ಏನು ಆತೈತ್ರಿ,
ಬಟ್ ನಿಮಗೆ ಈ ಸಲ ಕಾಂಪ್ಲೆನ್ ಜಿ ಬಿಟ್ಟ ಮೇಲೆ ಒಳಗಿನ ಗೊಣಿ ಸೈಜ್ ಆಗ್ಯಾವ, ಹೊರಗಿನ ಎರಡು ಏನು ಹೇರಾಪೇರಿ ಅದಾವ, ಒಂದೇ ಲೆವೆಲ್ ಅದಾವ.
ಒಳಗಿನ ಗೊನ್ನಿನೂ ಸೈಜ್ ಕಾಳು ಸೈಜ್ ಆಗೈತ್ರಿ. ಮೇನ್ ಹೆಂಗೈತಿ ಅಂದ್ರೆ ರೀ, ಪೂರ್ತಿ ತುದಿತನ ಈ ವರ್ಷ ಇದು ಆಗೈತ್ರಿ, ಒಂದೇ ಲೆವೆಲ್ ಸೈಜ್ ಆಗೈತ್ರಿ.
ಏನಾಗೈತಿ? ಹಾಂ ಹಾಂ ರೀ.
ಈಗ 50-60 ದಿನಕ್ಕೆ ಸ್ವಲ್ಪ ನೀರು ಹಿಡ್ಲಾತು ನಮ್ಮ ಅಲ್ಲಿ ಹೆಂಗಾತಿತ್ತು ಅಂದ್ರೆ ರೀ, ಸ್ವಲ್ಪ ಇದು ಆಗಿಬಿಡ್ತೈತ್ರಿ, ನೀರು ಏನು ಅಂಶ ಹೆಚ್ಚು ರೀ.
ಹಾಂ ರೀ. ಅಂದ್ರೆ ನೀರಿನ ಅಂಶ ಹೆಚ್ಚಾಗಿದ್ರೆ ಮಮ್ಮಿ ಟೈಪ್ ನೀರ್ಗಾಲ್ ಟೈಪ್ ಆಗಿರುತ್ತೆ.
ಆ ಮಮ್ಮಿ ಟೈಪ್ ನೀರ್ಗಾಲ್ ಟೈಪ್ ಹೆಚ್ಚಾಗಿಬಿಡ್ತೈತ್ರಿ ಇಟ್ಟು ಜಲ್ದಿನೇ ರೀ.
ಹಾಂ, ಅದು ಕ್ಯಾಮ್ರಾ. ಹಾಂ ರೀ.
ಇಟ್ಟು ಜಲ್ದಿನೇ ಆತೈತ್ರಿ. ಅಂತ ಒಳಗಿನೂ ಎಲ್ಲ ಗೊನೆ ನಮ್ಮ ಒಂದೇ ಲೆವೆಲ್ ಕಾಳಾಗ್ಯಾವ ರೀ ಈ ಸಲ ಸೈಜ್ ಸಣ್ಣ ಆತೈತ್ರಿ.
ಒಂದು ಸ್ವಲ್ಪ ತೊಂಬರ್ರಿ ಕ್ಯಾಮ್ರಾ ನೋಡಿ. ನೋಡಿ ಹಿಡಿದ್ರಿ.
ಒಳಗೆ ಹೊಟ್ಟೆನೆಲ್ಲ ಸೇಮ್ ಆಗಿ ಅಂದಂಗೆ ರೀ.
ಸೇಮ್ ಆಗ್ಯಾವ ರೀ.
ಇಲ್ಲಿ ಹಿಡಿದ್ರಿ, ಏನು ನೀರ್ಗಳನ್ನ ಆಗೋ ಚಾನ್ಸ್ ಏನಿಲ್ಲ ರೀ?
ಚಾನ್ಸ್ ಇಲ್ಲ ರೀ.
ಹಾಂ ಹಾಂ
ಯಾಕಂದ್ರೆ ಮಾಲ ಗಟ್ಟಿ ಅಂತ ಶೈನಿಂಗ ಇದಕ್ಕೆ ಪೌಡರ್ ಬರ್ಲಾತ್ರಿ.
ಮ್ಯಾಲ ಕಾಳಿನ ಮೇಲೆ ಪೌಡ್ರ್ ಬರತ್ತೆ ಹೇಳಿರಿ ನೀವು.
ಪೌಡರ್ ಬರ್ಲಾತೈತಿ. ಹಾಂ ರೀ, ಅದು ಮೇನ್ ರೀ.
ಹಾಂ ರೀ.
ಅಂತ ಇದ್ರಾಗ ಕಾಂಟೆಂಟ್ಸ್ ಏನೈತೆ ಅಂದ್ರೆ ರೀ, ನನಗೆ ಅನ್ಸಿಬಿಟ್ಟು ಇದು ಗಿಡದ ಒಳಗೆ ಮುಂದಿನ ವರ್ಷ ಗೊನಿ ಹೆಚ್ಚಿಗೆ ಬಿಡುವಂಥ ಶಕ್ತಿ ಇದ್ರ ಒಳಗೆ ಐತತ್ ನನಗೆ ಅನಿಸೈತಿ ರೀ.
ಈ ಸುದ್ದ ಅಂದ್ರೆ ಈಗ ಯೂಸ್ ಮಾಡೋದ್ರಿಂದ ರೀ.
ಅಂದ್ರೆ ಈ ಸತಿ ಮಾಡಿ ಇಟ್ಕೊಳ್ಳುವ, ಹಾಂ ರೀ, ಮಾಡಿ ಇಟ್ಕೊಳ್ಳುವಂಥ ಕೆಪಾಸಿಟಿ ಐತ್ರಿ, ತಾಕತ್ತು ಇದ್ರಾಗ ಈ ಇದ್ರೊಳಗೆ ರೀ.
ಹಾಂ ಹಾಂ ರೀ.
ಮತ್ತು ಪವರ್ ಗೋಲ್ಡ್ ಬಿಟ್ಟಿನಿ ರೀ ಮತ್ತು ಹೊಳ್ಳಿ.
ಎಷ್ಟು ದಿನ ಗ್ಯಾಪ್ ಇಟ್ಬಿಟ್ರಿ ಅದನ್ನ ಮತ್ತೆ?
ಅದು 10 ದಿನ ಬಿಟ್ರಿ.
ಹಾಂ ರೀ.
ಅಂದ್ರೆ 7 ದಿನದಾಗೆ ರಿಸಲ್ಟ್ ತೋರಿಸೈತ್ರಿ. ನಾನು ಪೂರ್ತಿ ಅಟ್ಬೇಕಾಟ್ರಿ ಅದು ಇದು ರೀ.
ಯಾವುದು ಪವರ್ ಗೋಲ್ಡ್
ಇಲ್ರಿ, ಇದು ರೀ ಕಾಂಪ್ಲೆಕ್ಸ್ ರೀ.
ಕಾಂಪ್ಲೆನ್ ಜಿ ಅಂದ್ರೆ ಬಿಟ್ಟು ಈ ಪ್ಲಾಟಿಗೆ ಬಿಟ್ಟು 7 ದಿನದ ಪೂರ್ತಿ ಹೆಂಗೆ ಬೇಕು ಹಂಗೆ ಮಾಲ್ ಶೈನಿಂಗ್ ಒಳಗೆ ಬರುತ್ತೆ, ಸೈಜ್ ಒಳಗೆ ಬಂದೈತೆ ರೀ.
ಹಾಂ ರೀ. ಹಾಂ, ಸೈಜು ಬಂದೈತ್ರಿ.
ಹಾಂ ಹಾಂ.
ಮತ್ತು ಇದು ಪವರ್ ಗೋಲ್ಡ್ ಬಿಡಾನ ಏನೈತ್ರಿಲ್ಲ, ಗಟ್ಟಿ ತುಂಬುವಂಥ ಶಕ್ತಿ ತೋರ್ಸ್ಲಾತೈತ್ರಿ ಕಾಳು ಮ್ಯಾಗ.
ಈಗ ನೀವು ದ್ರಾಕ್ಷಿ ಬೆಳೆಯಾಕತ್ತೆ ಎಷ್ಟು ವರ್ಷ ಆತ್ರಿ?
ಒಂದು 30 ವರ್ಷ ಮ್ಯಾಗ ಐತ್ರಿ.
30 ವರ್ಷ ಮ್ಯಾಗ ಆತ್ರಿ.
ಹಾಂ ರೀ.
30 ವರ್ಷ ಮ್ಯಾಗ ಆದ್ರೆ ನೀವು ಹಿಡ್ದಿನ ಈಗ 30 ವರ್ಷದಿಂದ ನಿಮ್ಮ ಅಪ್ಪ
ಸೀಡ್ಲೆಸ್ಸು ಬೆಳೆದೀವಿ ಅವ್ರು ಮೊದಲು ರೀ 20 ವರ್ಷ.
ಸೀಡ್ಲೆಸ್ ಅಂದ್ರೆ ಅದು ಒನ್ ರೂಟ್ ತರಲ್ಲ ಆ ಟೈಪ್.
ಹಾಂ, ಓನ್ ರೊಟ್ಟಿ ರೀ, ಓನ್ ರೊಟ್ಟಿ ಬೆಳೆದೀವಿ ರೀ 30 ವರ್ಷ, 20 ವರ್ಷ ರೀ.
ಹಾಂ, ಒನ್ ರೂಟ್ ಬೆಳೆದಿರಿ ಫಸ್ಟಿಗೆ. ಹಾಂ, ಈಗ ನೀವೇನಪ್ಪ ಅಂದ್ರೆ ಈಗ ದ್ರಾಕ್ಷಿ ಬೆಳೆಗಾರೊಳಗೆ ಹೈಯೆಸ್ಟ್ ಅನ್ನಂಗೆ ಆತು. ಅಂದ್ರೆ 30 ವರ್ಷ ಬೆಳೆದಿರ ಅಂದ್ರೆ ಯಾರು ಬೆಳೆದಿರಲ್ಲ, ಭಾಳ 15-20 ವರ್ಷ ಬೆಳೆಗಾರ ಅದಾರ ಈಗ ಸದ್ಯ ನೋಡೋಕಾಗಲಿ.
ಹಾಂ ರೀ. ಹಾಂ ರೀ. ಹಾಂ.
30 ವರ್ಷದಾಗ ಬೆಳೆದಿರಿ ಹಿಂದೆ ಈಗ ಬೆಳೆದ್ರೆ ನೀವು ಸ್ಟಾರ್ಟಿಂಗ್ ಏನು ವರ್ಷ ಏನು ಮಾಡ್ತಿದ್ದೀರಿ?
ಹಾಂ ರೀ.
ಇದು ಗೊಬ್ಬರ ಗಿಬ್ಬರ ಎಲ್ಲ ಬಿಟ್ಟೋದು ಬರ್ತಿದ್ರಿ ನಿಮ್ಗೆ.
ಬಿಟ್ಕೋತ ಬರ್ತೀವಿ ರೀ.
ಅವಾಗ ಹೆಂಗೆ ಅನಿಸ್ತೈತ್ರಿ ನಿಮ್ಗೆ? ಬಿಟ್ಟದ್ದು ಏನಾಗಿತ್ತು? ಖರ್ಚು ಏನಾಗಿತ್ತು?
ಬಿಟ್ಟಿದ್ರಿ, ಖರ್ಚು ಜಾಸ್ತಿ ಆತಿತ್ತು ರೀ.
ವ್ಯವಸ್ಥೆ ಏನಾಗಿತ್ತು? ಹಾಂ ರೀ.
ಮಮ್ಮಿನೂ ಫಾಸ್ಟ್ ಬೆಳಿತಿತ್ತು ರೀ.
ಮಮ್ಮಿ ಹಾಕೈತನ್ರಿ ನಿಮ್ಗೆ?
ಹಾಂ, ಮಮ್ಮಿ ಭಾಳ ಆತಿದ್ವು ರೀ.
ಹಾಂ ರೀ.
ಅಂತ ಜಲ್ದಿನೇ ಮಮ್ಮಿ ಆಗಿಬಿಡ್ತಿತ್ತು ರೀ, ಅರ್ಧಕ್ಕರ್ಧ ಮಮ್ಮಿ ಆತಿದ್ವು ರೀ.
ಈಗ ಈ ಪ್ಲಾಟ ಈ ಸ್ಟೇಜ್ ಐತ್ರಿ ಸದ್ಯ ಇದೀಗ.
ಹಾಂ ರೀ.
ಈ ಸ್ಟೇಜ್ನಾಗ ಹೋದ ವರ್ಷ ನೀವು ಹೋದ ವರ್ಷ ಈ ಸ್ಟೇಜ್ನಾಗ ಯಾವ ಟೈಪ್ ಐತ್ರಿ ಗೊನಿ
ಈ ಟೇಜ್ನಾಗ ಹೆಂಗೆ ಇರ್ತಿತ್ತು ಅಂದ್ರೆ ಕಾಳು ಒಂದೇ ಲೆವೆಲ್ ಸೈಜ್ ಇರ್ತಿದ್ದಿಲ್ಲ ರೀ.
ಇರ್ತಿದ್ದಿಲ್ಲ?
ಹಾಂ, ಇದು ತುದಿತನ ಒಂದೇ ಲೆವೆಲ್ ಸೈಜು ಆಗೈತೆ ರೀ.
ಹಾಂ ರೀ. ಹಾಂ ರೀ.
ಮತ್ತು ಗೊನಿನೂ ಅಗದಿ ನೋಡ್ಲಕ್ಕ ಚಂದ, ಮ್ಯಾಗ ಪೌಡರ ಕಾಳು ಸೈಜ್ ಆಲತೈತಿ, ಗಟ್ಟಿ ಆಗುವಂಥ ಇದು ಐತ್ರಿ ಇದ್ರಾಗ.
ಹಾಂ ಹಾಂ. ಈಗ ನಿಮ್ದು ಇಲ್ಲಿ ಒಂದು 2, 3, 4 ಎಕರೆ ಐತ್ರಿ, ಮತ್ತು ಅಲ್ಲಿ 4 ಎಕರೆ ಅಲ್ಲಿ ಬೇರೆ ಹೊಲ ಐತಿಲ್ಲ ರೀ.
ಹಾಂ, ಆಚೆ
ಅದ್ರಾಗ ಏನು ಫರ್ಕ್ ಐತ್ರಿ ಆ ಪ್ಲಾಟ್ ರೀ? ಅದು ಗುಂಡ್ಕಾಯಿ ಐತ್ರಲ್ಲ ನಿಮ್ಗೆ.
ಅದ್ರಾಗ ನೀರು ಇಳ್ದೈತ್ರಿ ಈಗ.
ಹಾಂ ರೀ.
75 ದಿನ ಪಾಲ್ಟ ಇದು ಐತ್ರಿ ನಮ್ಮದು.
75 ಪ್ಲಾಟ್ ಆಗೈತ್ರಿ ಅದು.
ಹಾಂ, ಐತ್ರಿ.
ಹಾಂ,
ಅಂತ ಅದು ಈಗ ನೀರು ಪೂರ್ತಿ ಹಿಡ್ದೈತಿ ಅಂದ್ರೂ ಮಾಲ್ ಸಿಟ್ಟು ಭಾಳ ಆಲತೈತ್ರಿ.
ಅಂದ್ರೆ ಏನು ಕಡ ಆಗತ್ತೆ ಪೂರ್ತಿ.
ಹಾಂ, ಕಡಾರಿ ಅಂತ ಅಗದಿ ಗಟ್ಟಿ ಸಿಟ್ಟು ಐತ್ರಿ ಮಾಲ. ಈ ಟೈಮ್ಕ್ರು ವರ್ಷ ಹೆಂಗೆ ಇರ್ತಿತ್ತು ಅಂದ್ರೆ ಪೂರ್ತಿ ನೀರ್ಗಾಳ ನಮೂನಿ ಇರ್ತಿತ್ತು ರೀ ಅದು.
ಈಗ 70 ದಿನ ನೀರು ಹಾಕಿದ್ರೆ ಸಣ್ಣಂಗೆ ಜೋತಾಡ್ದಂಗೆ ಆಗತ್ತೆ.
ಹಾಂ, ಸಣ್ಣ ನೀರ್ಗಾಳ ನಮೂನಿ ಜೊತೆ ಆಡ್ಲಕ್ಕೆ ಚಾಲನೆ ಮಾಡ್ತೈತಿ.
ಈ ಸಲ ಏನು ಹಂಗೇನಾಗಿಲ್ಲ ರೀ.
ಏನೂ ಇಲ್ರಿ ತೊಂದ್ರೆ. ಗಟ್ಟಿ ಅಗದಿ ಗುಂಡು ಗೊನಿ ಎಲ್ಲ ಥರ ಇದು ಐತ್ರಿ. ಅಂತ ಎಲ್ಲ ಗೊನಿನೇ ಒಂದು ಲೆವೆಲ್ ಇದು ಆಗೈತ್ರಿ.
ಮತ್ತು ಇನ್ನೊಂದು ಹೆಂಗೆ ನೀವು ಇದನ್ನ 50 ದಿನ ಆದ್ಮೇಲೆ ಎಲ್ಲ ಜೆ ಹೊಡೆದ್ರೆ ಹೊಡೆದಿಲ್ಲ ಸೈಜ್ ಆಗ್ಬೇಕತ್ತೆ ರೀ.
ಏ ಇಲ್ರಿ, ಸೈಜ್ ಸಂಬಂಧ ಒಟ್ಟು ಜೇ ಹೊಡೆದಿಲ್ರಿ, ಯಾವ ಟಾನಿಕ್ಕು ಹೊಡೆದಿಲ್ರಿ.
ಜೆ ಜಾಸ್ತಿ ಜೆ ಹೊಡೆದ್ರೆ ಪಡಕ್ಕೆ ಏನಾಗತ್ತೆ? ನಾಳೆ ಮಣಕ್ಕೆ ರೇಟ್ನೇ ಬರತ್ತೇನು ರೀ?
ಏ ಬರಲ್ರಿ ಅದು.
ರೇಟ್ ಏನು ಪರ್ಕ್ ಆಕತ್ತಿರೋ?
ಏ ಪರಕ್ ಆಗಿಲ್ರಿ ನಮ್ಮ ಯಾವಾಗೂ.
ಹಾಂ ರೀ.
ಮತ್ತು ಹೆಂಗೈತೆ ಅಂದ್ರೆ ರೀ, ಈಗ ನಾವು ಇದು ಒಂದು ಲೆವೆಲ್ ಸೈಜ್ ಮಾಡ್ಬೇಕಂತ ಹೇಳ್ರಿ ವರ್ಷ ನೀವು ಕೇಳಾನ ನೀವೇನಂದ್ರಿ ಬ್ಯಾಡ ಅಂತ ಹೇಳ್ರಿ ಅವ್ರು ಟಾನಿಕ.
ಹಾಂ ರೀ.
ಇದು ಕ್ವಾಲಿಟಿ ಐತನ ನಾವು ಇದನ್ನು ಬಿಟ್ಟಿವಿ ರೀ, ಅದಕ್ಕಿಂತ ಚಲೋನೇ ರಿಸಲ್ಟ್ ಐತಿ ನಮ್ಗೆ ಈ ಸದ್.
ರೈತ ಬಂದರೆ ಈ ಪ್ಲಾಟ್ ಏನಪ್ಪ ಅಂದ್ರೆ ಇವರು ಭಾಳ ದಿನ ಬೆಳೆಗಾರ ಅದಾರ. ಇವ್ರಕ್ಕಿಂತ ಇವ್ರ ಅಪ್ಪಾರ ಅಂತ ಇವ್ರು ಈಗ ಮಾಡ್ತಾರ. ಇವ್ರ ಅಪ್ಪಾರ ಏನಪ್ಪ 30 ಮ್ಯಾಗ ಇರ್ಬೇಕು ಅವರು. ಅವ್ರು ಇಲ್ಲಿಗ ಅವ್ರು ಇವ್ರು ಅವ್ರ ಬಂದು ಏನಪ್ಪ ಅಂದ್ರೆ ಪ್ಲಾಟ್ ಮೇಂಟೆನೆನ್ಸ್ ಎಲ್ಲ ಇವ್ರು ಮಾಡ್ತಾರೆ. ಬಟ್ ಈ ಪ್ಲಾಟ್ದಾಗ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಇವ್ರು ಕಾಲ್ ಮಾಡಿ ಕೇಳಿದಾಗ ಪ್ಲಾಟ್ದಾಗ ನಾ ಏನು ಫಸ್ಟ್ ಯಾವುದಾಗಲಿ ಪ್ಲಾಟ್ ಒಳಗೆ ಒಂದು ಪ್ಲಾಟ್ ಇವ್ರು ಪ್ಲಾಟ್ ಮೇಂಟೈನ್ ಮಾಡತ್ತೀವಿ ಅಂದ್ರೆ ಪ್ಲಾಟ್ದೊಳಗೆ ಈಗ ನಾವು ಕನ್ಸಲ್ಟಿಂಗ್ ಹೆಂಗೆ ಹೇಳ್ತೀವಿ ಆ ರೀತಿ ಅವ್ರ ರೈತರು ಮಾಡ್ತಿರ್ತಾರೆ. ಅದಕ್ಕೆ ನಾವೇನು ಹೇಳಿದೆವು, ಈಗ ಪ್ಲಾಟ್ದೊಳಗೆ ಕಾಂಪ್ಲೆನ್ಜಿ ಬಿಟ್ರೆ ಫಸ್ಟಿಗೆ ಏನಪ್ಪ ಅಂದ್ರೆ ಡ್ರಿಪ್ನಾಗ ಒಂದು ಎಕರೆಗೆ 10 ಲೀಟ್ರ್ ಅಂದ್ರೆ ಏನು 20 ಲೀಟ್ರ್ can ಬರ್ತದ. ನಾಲ್ಕು ನಾಲ್ಕು ದಿನ ಗ್ಯಾಪ್ ಇಟ್ಟು ಬಿಟ್ಕೋರು ನೀವು. ಇಷ್ಟು ಬಿಟ್ರೆ ಏನಾಗೈತಿ, ಪ್ಲಾಟ್ ಒಳಗೆ ನಿಮ್ಮ ಮಾಲ ಸೈಜ್ ಸೈಜ್ ಬರುತ್ತೆ. ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಪ್ಲಾಟ್ದೊಳಗೆ ಹೊರಗಿನ ಕಾಳ ಪ್ಲಸ್ ಒಳಗಿನ ಕಾಳು ಎರಡು ಒಂದೇ ಲೆವೆಲ್ ಸೈಜ್ ಒಳಗೆ ಬರ್ತಾವೆ. ಇದು ಮತ್ತು ನೀವು ಬೇರೆ ಏನು ಬೇಕಾದ್ರೆ ನಿಮ್ಗೆ ಏನು ಟೆಸ್ಟ್ ಮಾಡೋರು ಇದ್ರಂದ್ರೆ ಪ್ರತಿಯೊಬ್ಬ ರೈತರು ಯಾರಾಗಲಿ ಟೆಸ್ಟ್ ಮಾಡೋರು ಇದ್ರಂದ್ರೆ ಏನು ಪಡ್ನ ಅದಕ್ಕೆ ಏನಪ್ಪ ಅಂದ್ರೆ ಈ ಪ್ಲಾಟಿಗೆ ಇವ್ರು ರೈತರು ವಿಡಿಯೋ ಮಾಡೋಕೆ ಕಾರಣ ಉದ್ದೇಶ ಇಷ್ಟ. ಇವ್ರು 35 30 ವರ್ಷದಿಂದ ಬೆಳೆದಾರ ದ್ರಾಕ್ಷಿ ಒನ್ ರೂಟ್ ನೀವು ಹೇಳಿದ್ರೆ ಅವ್ರಿಗೆ ಒನ್ ರೂಟ್ ಬೆಳೆದಾರ ತೀರ್ ಒನ್ ರೂಟ್ ಬೆಳೆದಾರ ಅಂದ್ರೆ ಆಗಿನಿಂದ ಅನುಭವ ಭಾಳ ಇರುತ್ತೆ ಅವ್ರಿಗೆ.
ಹಾಂ
ವರ್ಷ ಇವ್ರು 4ರಿಂದ 5 ಎಕರೆ ಐತೆ, ವರ್ಷ 20ರಿಂದ 22 ಕಂಪಲ್ಸರಿ ಮಾಡ್ತಾರೆ ಅವ್ರ. ಬಟ್ ಅದು ಹೆಂಗೆ ಸ್ವಲ್ಪ ಕ್ವಾಲಿಟಿ ಒಳಗೆ ಬರಂಗಿಲ್ಲ ರೀ. ಪ್ಲಸ್ ಏನಪ್ಪ ಅಂದ್ರೆ ನಮ್ಮ ಮಮ್ಮಿ ಜಾಸ್ತಿ ಆಗೋದು ಹೇಳ್ಯಾರ ಅವ್ರ. ಬಟ್ ಈ ಸಲ ಏನಪ್ಪ ಅಂದ್ರೆ ಮಾಲ ಅಂದ್ರೆ ಅವ್ರಿಗೆ ಸೈಜ್ ಒಳಗೆ ಜಾಸ್ತಿ ಬಂದಾವ. ಪ್ಲಸ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಮತ್ತೆ ಪ್ಲಾಟ್ ಸೈಜ್ ಒಳಗೆ ಇನ್ನೂ ಸ್ವಲ್ಪ ಇನ್ನೂ ಈ ಸಲ ಏನು ಮಮ್ಮಿ ಆಗೋ ಚಾನ್ಸ್ ಪೂರಾ ಜೀರೋ ಅಂದ್ರೆ ಅವ್ರು ಅಂದ್ರೆ ಏನು ಕಡಿಮೆ ಭಾಳ ಆತ ಯಾರು
ಹಾಂ ಗಟ್ಟಿನೂ ಐತಿ ಮತ್ತು ಶೈನಿಂಗು ಬರ್ಲಾತೈತಿ ರೀ ಮಾಲು.
ಕಾಳಿಗೆ ದಿನಕ್ಕೆ ಶೈನ್ ಬರತ್ತೈತೆ.
ಹಾಂ, ಶೈನಿಂಗ್ ಬರ್ಲಾತೈತಿ.
ಹಾಂ, ಅದೇ ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಪ್ಲಾಟ್ದಾಗ ನಿಮ್ಗೆ ಹೇಳೋದು ಇಷ್ಟ ನೋಡ್ರಿ. ಈಗ ಪ್ಲಾಟ್ ಒಳಗೆ ನಿಮಗೆ ಏನಪ್ಪ ಅಂದ್ರೆ ಡಿಫ್ರೆನ್ಸ್ ಕಾಣಿಸ್ಬೇಕಪ್ಪ ಅಂದ್ರೆ ನಿಮಗೆ ಯಾರಾಗಲಿ ರೈತರು ಕಂಪಲ್ಸರಿ 2 ಎಕರೆ ಅಂದ್ರೆ ಪ್ಲಾಟ್ ಎಲ್ಲರೂ ಪದ್ಧತಿ ಕಂಪಲ್ಸರಿ ಇದ್ದೇ ಇರ್ತಾವೆ. ಅದಕ್ಕೆ ನೀವು ಏನು ಮಾಡ್ರಪ್ಪ ಅಂದ್ರೆ ಒಂದು ಪ್ಲಾಟಿಗೆ ಕಾಂಪ್ಲೆನ್ಜಿ ಪ್ಲಸ್ ಆಮೇಲೆ ಪವರ್ ಗೋಲ್ಡ ಬಿಟ್ಕೋರಿ. ನೆಕ್ಸ್ಟ್ ಏನು ಮಾಡಿ ಇನ್ನೊಂದು ಪ್ಲಾಟಿಗೆ ಏನಪ್ಪ ಅಂದ್ರೆ ನೀವು ICL ಗೊಬ್ಬರನ ಒಂದು ಎಕರೆಗೆ 4 ಬ್ಯಾಗ್ ಬಿಟ್ಟರು ಇದೊಂದು ಕ್ಯಾನಿಂದ ಏನಪ್ಪ ಅಂದ್ರೆ ಒಂದು ಅದ್ರ 4 ಬ್ಯಾಗ್ ಬಿಟ್ಟಾಗ ಇದು ಒಂದೇ can result ನೀವು ಏನಪ್ಪ ಅಂದ್ರೆ ಅದು 4ರಷ್ಟು ಆದ್ರೆ ಇದು ಒಂದೇ ಕೆಲಸ ಮಾಡುತ್ತೆ. ಅದು 4 ಬ್ಯಾಗ್ ಬಿಟ್ಟರೆ ಅಷ್ಟು ಬೆಸ್ಟಾಟ ಇದೇನಪ್ಪ ಅಂದ್ರೆ ಒಂದೇ ಕೆಲಸ ಮಾಡುತ್ತೆ. ಯಾಕಪ್ಪ ಅಂದ್ರೆ ಇದು ಪ್ಲಾಟ್ ಒಳಗೆ ರೈತರಿಗೆ ಏನಪ್ಪ ಅಂದ್ರೆ ಕಂಪಲ್ಸರಿ ಈಗ ಇದಷ್ಟೇ ಬೇಡ, ನೀವು ಎಲ್ಲ ಕಡೆ ಏನಪ್ಪ ಆ ಕಡೆ ಈ ಕಡೆ ಭಾಗದಾಗ ಜಾಸ್ತಿ ಈಗ ಏನಪ್ಪ ಮಾಲ್ ಶುಗರ್ ಒಳಗೆ ಬರಲ್ಲ, ಪಲ್ಪ್ ಒಳಗೆ ಜಾಸ್ತಿ ಮಾಲ್ ಬರ್ತಿರಂಗಿಲ್ಲ, ಕ್ವಾಲಿಟಿ ಆಗಂಗಿಲ್ಲ ರೀ.
ಹಾಂ ಹಾಂ ಎಲ್ಲ ಶುಗರ್ ಬರಲ್ಲ, ಕ್ವಾಲಿಟಿ ಆಗಲ್ಲ ರೀ ಮಾಲು. ಹಾಂ
ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಗೆ ಈ ಪ್ಲಾಟ್ದಾಗ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ಇನ್ನೊಬ್ರು ರೈತರು ಅದಾರ ರೀ. ಅವ್ರು ಏನಪ್ಪ ಅಂದ್ರೆ ಅವ್ರು 25-30 ಎಕರೆ ಐತೆ ಅವ್ರದ್ದು.
ಹಾಂ ಹಾಂ
ಅವ್ರು ಏನು ಮಾಡ್ಯಾರು ಫಸ್ಟಿಗೆ ಒಂದು ಕ್ಯಾನ್ ತೊಗೊಂಡು ಅದನ್ನು ತೊಗೊಂಡು ಲ್ಯಾಬಿಗೆ ಹೋಗ್ಯಾರ. ತೊಗೊಂಡು ಪೂರ್ತಿ ಕ್ಯಾನ್ ತೊಗೊಂಡು ಏನು ಮಾಡ್ಯಾರು ಒಂದು ಫಸ್ಟಿಗೆ ಯಾರಲ್ಲಿ 30 ವರ್ಷ 35 ವರ್ಷದ ಬೆಳೆಗಾರ ಇರ್ತಾರಲ್ಲ ರೀ, ಅವ್ರ ಅನುಭವ ಜಾಸ್ತಿ ಇರ್ತೈತಿ.
ಹಾಂ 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 ಇರ್ತೈತೆ ರೀ.
ಅವ್ರು ಏನು ಮಾಡ್ತಾರು ತೊಗೊಂಡ್ರಿಂದ ನಾ ಭಾಳ ಹೇಳಿದವ್ರಿಗೆ ಹಿಂಗೆ ಆಕತ್ರಿ ನಾವು ಹೇಳ್ತೀವಿ ರೀ ಪದಸರಿ ನಾವು ಗ್ಯಾರಂಟಿ ಕೊಡ್ತೀವಿ ಹಂಗೆ ಹಿಂಗೆ ಹೇಳಿದವ್ರಿಗೆ.
ಹಾಂ ಹಾಂ
ಬಟ್ ಅವ್ರು ಏನು ಮಾಡಿದ್ರು ನಮ್ಗೇನು ಅನ್ಲಿಲ್ಲ. ಅವ್ರು ತೊಗೊಂಡು ಏನು ಮಾಡಿದ್ರಿ ಒಂದು ಕ್ಯಾನ್ ತೊಗೊಂಡು ಪಟ್ನ ಲ್ಯಾಬಿಗೆ ಹೋಗ್ಯಾರ.
ಹಾಂ
ನಮಗೇನು ಯಾರು ಒಂದು ಕ್ಯಾನ್ ತೊಗೊಂಡ್ರೆ ಫಸ್ಟ್ ಡೆಮೋ ಟೈಪ್ ನೋಡ್ಬೇಕತ್ತೆ.
ಹಾಂ ಹಾಂ
ಲ್ಯಾಬಿಗೆ ತೊಗೊಂಡು ಹೋಗಿ ಅದನ್ನ ಚೆಕ್ ಮಾಡ್ಸ್ಯಾರ ಪೂರ್ತಿ, ಇದೇನು ಡೂಪ್ಲಿಕೇಟ್ ಐತೆ ಒರಿಜಿನಲ್ ಐತೆ.
ಹಾಂ ರೀ, ಒರಿಜಿನಲ್. ಹಾಂ ಹಾಂ ಗೊತ್ತ.
ಮತ್ತು ಇದ್ರ ಬಿಟ್ರೆ ಈಗ 30 ಎಕರೆ ಅಂದ್ರೆ ರೀ ಒಂದು ನಾ 2-3-4 ಲಕ್ಷ ರೂಪಾಯಿ ಮೆಟಲ್ ಹಾಕಿರ್ತಾರ ಅವ್ರು ಇನ್ವೆಸ್ಟ್ ಮಾಡ್ತಿರ್ತಾರಲ್ಲ.
ಹಾಂ ಹಾಂ ಹಾಂ
ಅವ್ರು ಏನಪ್ಪ ಅಂದ್ರೆ ಅದನ್ನ ತೊಗೊಂಡು ಇಲ್ಲಿ ಲ್ಯಾಬಿಗೆ ಚೆಕ್ ಮಾಡ್ಯಾರ ಫಸ್ಟ್.
ಹಾಂ ಹಾಂ
ಲ್ಯಾಬಿಗೆ ಚೆಕ್ ಮಾಡಿ ಏನು ಮಾಡ್ಯಾರು ಈಗ ಪ್ಲಾಟ್ ಒಳಗೆ ಅಂದ್ರೆ ಏನು ಈಗ ಅವ್ರದ್ದು ಕರೆಕ್ಟ್ ಐತೆ. ಯಾಕಂತ ಕೇಳ್ರಿ, ಒಂದೊಂದು ಕಂಪ್ನಿ ಇರ್ತಾವೆ ಅವ್ರ ರೀತಿ ಕೆಲಸ ಮಾಡಿರ್ತಾರೆ.
ಹಾಂ
ಅಂದ್ರೆ ಏನು ಒಂದು ಕೆಲಸ ಮಾಡಲ್ಲ ಬರೀ ಹಿಂಗೆ ನಿಮ್ಗೆ ಗೊತ್ತಾಯ್ತಿಲ್ಲ ಹೇಳೋದಿರತ್ತೆ ಗೊತ್ತಿರುತ್ತೆ ನಿಮ್ಗೆ ರೈತರಿಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ಯಾವ ರೀತಿ ಇರ್ತದೆ.
ಹಾಂ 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 ಒಂದೊಂದು ಕೆಲಸ ಮಾಡಲ್ಲ ಅವು, ಇದನ್ನೇ ಹಾಕೋತ ಹೋಗ್ಬಿಡ್ತಾವ್ರಿ.
ಅದಕ್ಕೆ ಏನು ಮಾಡಿರ್ತಾರೆ ಅವರು ತೊಗೊಂಡು ಲ್ಯಾಬಿಗೆ ಚೆಕ್ ಮಾಡ್ಸ್ಯಾರ. ಅದನ್ನ ಅವ್ರು ಲ್ಯಾಬಿಗೆ ಏನು ಚೆಕ್ ಮಾಡ್ಸ್ಯಾರಲ್ಲ, ಲ್ಯಾಬಿಗೆ ಚೆಕ್ ಮಾಡಿಸಿದ ಪ್ಲಾಟ್ ಅದಂಗಿಂದ ಅವ್ರ ಲ್ಯಾಬ್ನಿಂದ ರಿಪೋರ್ಟ್ ಚಲೋ ಮಾಡ್ತಾರೆ ಅವ್ರಿಗೆ ರಿಸಲ್ಟ್ ಐತಿ.
ಹಾಂ ಹಾಂ ಹಾಂ
ಇದ್ರೊಳಗೆ ಇನ್ನೂ ಸ್ಟೆಪ್ ಅದಾವ ರೀ.
ಹಾಂ ಹಾಂ.
50ರ 60 ಕಾಂಪ್ಲೆಜಿ, 60ರಿಂದ 70ರೊಳಗೆ ಪವರ್ ಗೊಲ್ಡ. ನೆಕ್ಸ್ಟ್ ಏನು ಮಾಡಿರಿ, ಇದನ್ನ ಬರುತ್ತೆ ರೀ, ಒಂದು ಶುಗರ್ ಅಪ್ಟೇಕ್ ಅಂತ ಬರುತ್ತೆ ರೀ. ಮತ್ತು ನಿಮ್ಗೆ ಏನಪ್ಪ ಅಂದ್ರೆ ಪೊಟ್ಯಾಷಿಯಂ ಸೊನಾಟ್ ಥರ ಟೈಪ್ ಅಂತ ಕೆಲಸ ಮಾಡೋದು ಅದೊಂದು ಔಷಧ ಬರುತ್ತೆ.
ಹಾಂ ಹಾಂ
ಈ ರೀತಿ ನೀವು ಇಟ್ಟು ಮಾಡಿದ ಕರೆ ಆದ್ರೆ ರೀ ಫಿಕ್ಸ್ ಏನಪ್ಪ ಅಂದ್ರೆ ನಿಮಗೆ ನಾ ಮಣ ಹೇಳ್ತೀನಿ ನಿಮ್ಗೆ ವಿಡಿಯೋದಾಗ, ಇಷ್ಟು ಟನ್ನಿಗೆ ಇಷ್ಟು ಮಣಕ, ಇಷ್ಟು ಟನ್ನಿಗೆ ಇಷ್ಟು ಮಣಕ ಅಂತ ನಾವು ದುನಿಯಾ ಹೇಳ್ತೀವಿ.
ಹಾಂ ಆಯ್ತು.
ಅದನ್ನ ಏನಿಲ್ಲ, ರೈತರು ನೀವು ಫಸ್ಟ್ ಯೂಸ್ ಮಾಡ್ಕೋಬೇಕು.
ಹ್ಞೂ ಯೂಸ್ ಮಾಡ್ಕೋಬೇಕ್ರಿ ಅದನ್ನ ನಾವು.
ಆಮೇಲೆ ಏನಪ್ಪ ಅಂದ್ರೆ ರೈತರಿಗೆ ಗೊತ್ತಾಕತಿ, ನಾವು ಹಂಗೆ ಆಕತಿ ಹಿಂಗೆ ಆಕತಿ ಅಂತ ಹೇಳಿ ಹಂಗಿರಂಗಿಲ್ಲ.
ಹಾಂ ರೀ.
ಫಸ್ಟ್ಗೆ ಏನಪ್ಪ ಅಂದ್ರೆ ವಿಶ್ವಾಸ. ಇನ್ನೊಂದು ಏನಪ್ಪ ಹೇಳೋದು ಫಸ್ಟ್ ಪಾಯಿಂಟ್ ಅಂದ್ರೆ ಎಲ್ಲರೂ ಕರೆಕ್ಟಾಗಿ ಕೇಳ್ಕೊರಿ. ಈ ಕ್ಯಾನ್ ಏನು ಕೊಡಿ, ಏನು ಲಿಕ್ವಿಡ್ ಅದಾರಲ್ಲ 20 ಲೀಟ್ರ್, ಅದ್ರೊಳಗೆ ಏನಪ್ಪ ಅಂದ್ರೆ ISO mark ಐತಿ. ಅಂದ್ರೆ ಏನು MNC company ಏನಂತ ಮಾರ್ಕ್ ಐತಿ. ಅದ್ರ ಅದರಿಂದ ಏನಾಕತಿ, ಯಾವುದೇ ಏನಪ್ಪ ಅಂದ್ರೆ ನಿಮ್ಮ ಪ್ಲಾಟಿಗೆ ಏನಪ್ಪ ಅಂದ್ರೆ ಯಾವುದೇ ಏನು ಹಾನಿ ಮಾಡಲ್ಲ, ಸೈಡ್ ಎಫೆಕ್ಟ್ ಏನು ಇರಂಗಿಲ್ಲ ಇದರಿಂದ.
ಹಾಂ, ಇರಲ್ಲ. ಹಾಂ
ಫಸ್ಟ್ ಇನ್ನೊಂದು ಇದನ್ನು ವಿಡಿಯೋ ಮಾಡಕ್ಕೆ ಮೂಲ ಉದ್ದೇಶ ಏನು ಗೊತ್ತನ್ರಿ, ಈಗ ಒಬ್ಬ ರೈತ ಒಂದು ಎಕರೆ ಐತೆ ಅಂದ್ರೆ ಈಗ ಎಕ್ಸಾಂಪಲ್ ಅವ ಏನು ಮಾಡ್ತಾನೆ, ಬರೀ ಗೊಬ್ಬರ ಸಲುವಾಗಿ ಒಂದು 20-30 ರೂಪಾಯಿ ಹಾಕ್ಬಿಡ್ತಾನೆ ದ್ರಾಕ್ಷಿಗೆ.
ಹಾಂ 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 ಅದು ಸಹಜ ಆಗತೈತೆ ರೀ.
ಸುಗರ ಪಲ್ಪ ಆಮೇಲೆ ಆತ ಸೈಜ್ ಸಂಬಂಧ ಹಾಕ್ತಾನು.
ಹಾಂ ಹಾಂ
ಮತ್ತು ಮ್ಯಾಲ ಇದಾಗೆ ಏನು ಮಾಡ್ತಾರೆ, ಸೈಜ್ ಬರ್ಬೇಕು ಕಾಳು ಹಾಕ್ರಿಂದ ಏನು ಮಾಡ್ತಾರೆ ಅವರು, ಜೇನು ಹಾಕ್ತಾರೆ ಎರಡು ಮೂರು ಕೈ. ಅದು ಜಾಸ್ತಿ ಜೇ ಹಾಕೋರ್ ಏನಾಗತಿ, ತ್ವಾಟ ದಿಪ್ಪ ಹಾಕ್ರಿಂದ ಈ ಒಳಗೆ ಮ್ಯಾಲಿನ ದಿಪ್ಪ ಹಾಕ್ರಿಂದ ನಾಳೆ
ಹಾಕ್ತಾರೆ ರೀ. ಜೇ ಹಾಕೋತಾರ ರೀ ಮತ್ತು ಮ್ಯಾಗ.
ಅದಾತ್ ಬಿಡ್ರಿ. ನಾಳೆ ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ಆದ ತಕ್ಷಣ ಕಾಳು ಪೂರ ನೀರಿಗೆ ಬಿದ್ದವ್ರ ರೇಟ್ ಆಗಂಗಿಲ್ಲ ರೀ.
ಹಾಂ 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 ಹಾಂ
ಹಿಂಗೆ ಹಾಕಿರಿಂದ ಅದು ಇದನ್ನ ಆಕತಿ. ಅದರಿಂದ ನಾನು ಹತ್ತು ಯಾರೂ ಸೆಟ್ಟಿಂಗ್ ಜೇ ಮುಗಿರ್ತಲ್ಲ, ವಾಪಸ್ ಮೇಲೆ ಅವ್ರು ಜೇ ಹಾಕಕ್ ಹೋಗ್ಬೇಡ್ರಿ. ನಿಮ್ಗೆ ಕಾಳು ಬಾತಿಲ್ಲ, ಇದನ್ನ ಜಾಸ್ತಿ ಬಿಟ್ಕೋರಿ.
ನಡಿ. ಹಾಂ
ಯಾಕಂದ್ರೆ ನಿಮ್ಗೆ ಇದು ಒಮ್ಮೆ ಉಬ್ಸಂಗಿಲ್ಲ, ಒಳಗೆ ಕಂಡ ತುಂಬ್ಕೊಂಡು ಏನಪ್ಪ ಅಂದ್ರೆ ಒಳಗೆ ಶುಗರ್ ತುಂಬ್ಕೊಂಡು ಏನಪ್ಪ ಅಂದ್ರೆ ಪ್ಲಾಟ್ ಜಾಸ್ತಿ ಹೊಡಸ್ತತಿ. ಮತ್ತು ಇನ್ನೊಂದು ಹಂಗೆ ಪ್ಲಾಟ್ ಒಳಗೆ ಗ್ರೀನಿಶ್ ಹೊಡಸ್ತತಿ, ಪ್ಲಾಟ್ ಪೌಡ್ರ್ ಬರ್ತೈತಿ. ಇದೇನಪ್ಪ ಅಂದ್ರೆ ಕಾಳು ನಿಮ್ಗೆ ನಾಳೆ ಏನಪ್ಪ ಅಂದ್ರೆ ಎವರೇಜ್ ಏನಪ್ಪ ಅಂದ್ರೆ 3 ಟನ್ 3 kg ಅಥವಾ 3 3.5 kg 1 kg ಏನಪ್ಪ ಅಂದ್ರೆ ಮಣಕ್ ಬಿದ್ದೇ ಬೀಳ್ತೈತಿ. ಯಾಕಂದ್ರೆ ಚಾಲೆಂಜ್ ಎಕ್ಸೆಪ್ಟೆಡ್ ಐತಿ ಪ್ಲಾಟ್. ಯಾಕಂದ್ರೆ ಏನು ಪ್ಲಾಟ್ಗಳು ನಾ ಯಾರಿಗೆ ಈಗ ಪ್ಲಾಟ್ಗಳು ಎಷ್ಟು ಜನರಿಗೆ ಕೊಟ್ಟನು, ನಾ ಕನ್ಸಲ್ಟಿಂಗ್ ಮಾಡೋ ಪ್ಲಾಟ್ಗಳೆಲ್ಲ 20 ಎಕರೆ 25 ಎಕರೆ ಪ್ಲಾಟ್ಗಳು ಅದಾವಲ್ಲ, ಅವ್ರು ಒಬ್ಬೊಬ್ಬರ ರೈತರು ಅದಾರ, ಅವ್ರು ಒಬ್ಬೊಬ್ಬರಿಗೆ ಕೊಟ್ಟಿಕೊಂಡು ಫಸ್ಟಿಗೆ ಡೆಮೋ ಕೊಟ್ಟನ ಅವ್ರಿಗೆ. ಹಿಂಗೆ ಆಕೈತಿ ಅವ್ರು ಹೇಳಿದ್ರು ನಮ್ಗೆ. ಆಮೇಲೆ ರಿಸಲ್ಟ್ ಚಲೋ ಅದಾವ್ರಿ, ನಾವು ಈ ಲ್ಯಾಬಿಗೆ ಚೆಕ್ ಮಾಡ್ಸೇವು ಹಿಂಗೆ ಹೆಂಗೆ ನಾನು ಅಂದ್ರೂ ನಾ ಏನು ಅವ್ರಿಗೆ ಒಂದ ಮಾತಾ, ನೀವು ಲ್ಯಾಬಿಗೆ ಚೆಕ್ ಮಾಡಿ ಎಲ್ಲರೂ ಚೆಕ್ ಮಾಡಿರಿ.
ಹಾಂ ಹಾಂ
ಫಸ್ಟಿಗೆ ನಾವು ಒಂದು ವಿಶ್ವಾಸ ಮೇಲೆ ಕೊಟ್ಟಿರ್ತೇವೆ, ಅದು ನೀವೇನಪ್ಪ ಅಂದ್ರೆ ರಿಸಲ್ಟ್ ಇರ್ತೈತೆ.
ವಿಶ್ವಾಸ ಮೇಲೆ ರಿಸಲ್ಟ್ ಇರ್ತೈತೆ. ಹಾಂ
ಮತ್ತು ಇನ್ನೊಂದು ಹೆಂಗೆ ರೀ, ಇಲ್ಲಿ ಕಂಪ್ನಿ ಅಂಗಡಿ ಕಂಪ್ನಿ ಏನು ಔಷಧ ಐತಲ್ಲ ಇದು ಪವರ್ ಗೋಲ್ಡ್, ಅದು ನಾವು ಕನ್ಸಲ್ಟಿಂಗ್ ಅಂದ್ರೆ ನಾವು ಒಂದು ರೆಕಮೆಂಡೇಶನ್ ಮಾಡ್ತಿರ್ತೇವೆ ಔಷಧ ಅಂದ್ರೆ.
ಹಾಂ ಹಾಂ ರೀ.
ಈಗ ನಾವು ಒಂದೇ ಮಾತು ಹೇಳಿದೇವೆ ಅವ್ರಿಗೆ, ಈ ಪ್ಲಾಟ್ದ ಏನಪ್ಪ ಅಂದ್ರೆ ರಿಸಲ್ಟ್ ಬರ್ಲಿಕ್ಕಂದ್ರೆ ನಾವು ನಿಮ್ಗೆ ಕೇಳಾಡ್ತಿದ್ದೇವೆ ನಾವು.
ಹ್ಞೂ
ಅವ್ರು ಏನಂದ್ರು, ರಿಸಲ್ಟ್ ಬರ್ಲಿಕ್ಕಂದ್ರೆ ಏನಪ್ಪ ಅಂದ್ರೆ ನಿಮ್ಗೆ ಈ ಕ್ಯಾನಿಗೆ ಡಬಲ್ can ಕೊಡ್ತೇವೆ ಅಂದಾರ ಅವ್ರು.
ಕೇಳ. ಹಾಂ ಹಾಂ ಹ್ಞೂ
ಈ can result ನಿಮ್ಗೆ ಒಂದು ಕ್ಯಾನ್ ಕೊಟ್ಟಿರ್ತೇವೆ ನಮಗೆ, ಈ ರಿಸಲ್ಟ್ ಬರ್ಲಿಕ್ಕೆ ಹೇಳಿ ನಾವು ರೈತರ ಪಡಕ್ಕೆ ಬಂದು ಒಂದು ನೆಕ್ಸ್ಟ್ ಒಂದು ಕ್ಯಾನ್ ಕೊಡ್ತೈತೆ.
ಹಾಂ ಒಂದಿಗೆ. ಹಾಂ ಹಾಂ ಗ್ಯಾರಂಟಿ.
ಹಾಂ, ಯಾಕಂದ್ರೆ ಅಷ್ಟು ಗ್ಯಾರಂಟಿ ಮ್ಯಾಗ ಅವ್ರು ಪ್ಲಾಟ್ ಕೊಟ್ಟಾರ. ನೆಕ್ಸ್ಟ್ ಏನಪ್ಪ ಅಂದ್ರೆ ಶುಗರ್ ಮ್ಯಾಗ ಜಾಸ್ತಿ ಇದಾವ್ರಿ.
ಹಾಂ ಬರೋಬರ್.
ನೆಕ್ಸ್ಟ್ ಹಂಗೆ ವಿಡಿಯೋ ಬರ್ತಿರ್ತಾವ.
ಹಾಂ
ಸೊ ಅದರಿಂದ ಏನು ಹೇಳೋದಪ್ಪ ಅಂದ್ರೆ ವಿಡಿಯೋ ಮಾಡಕ್ಕೆ ಮೂಲ ಉದ್ದೇಶನೇ ಏನು ಕಾರಣ ಗೊತ್ತಂದ್ರೆ, ಪ್ಲಾಟ್ಗಳು ಜಾಸ್ತಿ ಏನಪ್ಪ ಅಂದ್ರೆ ನಿಮಗೂ ಈಗ ವಾತಾವರಣ ರೇಟು ಗೊತ್ತೈತಿ, ರೇಟು ಜೀರೋ ಐತಿ.
ಹ್ಞೂ ರೇಟು.
ಪ್ಲಸ್ ಏನಪ್ಪ ಅಂದ್ರೆ ಈ ಸಲ ಜಾಸ್ತಿ ಪ್ಲಾಟ್ದಾಗ ಎಲ್ಲಿ ಮಾಲು ಜಾಸ್ತಿ ಇಲ್ಲ.
ಹಾಂ
ಅದ್ರ ಸಂಬಂಧ ಏನು ಮಾಡತ್ತನ ಈಗ ಪ್ಲಾಟ್ದಾಗ ಜಾಸ್ತಿ ಯಾರು ಏನಪ್ಪ ಅಂದ್ರೆ ಸಿಕ್ಕಾಪಟ್ಟಿ 0-0 ಪನ್ನಾಸ ಯಾಲ ಇದ ಆಮೇಲೆ ನನ್ನ ಥರ ಗೊಬ್ಬರ ಏನು ಬಿಡ್ತಿಲ್ಲ ಡ್ರಿಪ್ನಾಗ, ಅದು ಸ್ವಲ್ಪ ಕಮ್ಮಿ ಮಾಡಿಕಂತ ಇಂಥವು ಜಾಸ್ತಿ ಯೂಸ್ ಮಾಡ್ಕೋರ ಇಟ್ಕೋರಿ ನೀವು. ಪ್ಲಾಟ್ದೊಳಗೆ ಏನಾಕತಿ, ನಿಮ್ದು ವರ್ಷ ಏನು ಆಕತ್ತಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಕತಿ. ಯಾಕಂದ್ರೆ ಇದು ISO mark ಐತಿ. ವಾಪಸ್ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಅವ್ರ ಗ್ಯಾರಂಟಿ, ಕಂಪ್ನಿನವ್ರಿಗೆ ಗ್ಯಾರಂಟಿ ಕೊಟ್ಟಿರ್ತಾರೆ ಅದನ್ನು.
ಹಾಂ ಹಾಂ.
ಅದೇನು ವಿಚಾರ ಮಾಡಂಗಿಲ್ಲ. ಮತ್ತೇನು ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ನಿಮ್ಗೆ ವರ್ಷಕ್ಕೆ ಈ ವರ್ಷಕ್ಕೆ ಏನಪ್ಪ ಅಂದ್ರೆ ಭಾಳ ಫರ್ಕ್ ಆಕತಿ. ಅದರಿಂದ ಏನಪ್ಪ ಅಂದ್ರೆ ನಿಮ್ಗೆ ಎಲ್ಲಿ ಸಿಗ್ತಾವ ಅದನ್ನ ಕಾಲ್ ಮಾಡ್ಕೊ ಕೇಳ್ಕೊರಿ. ಎಲ್ಲಿ ಸಿಗ್ಲಿಕ್ಕೆ ನಮ್ಗೆ ಕಾಲ್ ಮಾಡಿರಿ. ಮತ್ತೆ ಏನಪ್ಪ ಅಂದ್ರೆ ಜಾಸ್ತಿ ನಾವು ಡೆಲಿವರಿ ಕೊಡ್ತೀವಿ ಅದನ್ನು ಪೂರ್ತಿ ರೈತರಿಗೆ.
ಎಲ್ಲಿ? ಹಾಂ ಹಾಂ.
ಮತ್ತೆ ಬೆಸ್ಟ್ ಪ್ರೈಸ್ ಒಳಗೆ ಸಿಗ್ತಾವ್ರಲ್ಲ ಇವು.
ಹಿಂಗೇನ್ರಿ?
ಹಾಂ ರೀ.
ಹಾಂ.
ಈ ರೀತಿ ಏನಪ್ಪ ಅಂದ್ರೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಕಾಳು ಯಾವ ರೀತಿ ಸೈಜ್ ಐತೆ ಅಂದ್ರೆ ನೀವು ಇನ್ನೊಂದ್ಸಲ ನೋಡಿ ಪಡ್ದಾಗ ಐತ್ರಿ. ಸ್ವಲ್ಪ ಹಿಡಿದ್ರ ಈ ಕಡೆ. ಈ ರೀತಿ ಏನಪ್ಪ ಅಂದ್ರೆ ಈ ಪ್ಲಾಟ್, ಈ ವಿಡಿಯೋ ಏನಪ್ಪ ಅಂದ್ರೆ ಜಾಸ್ತಿ ಶೇರ್ ಮಾಡಿರಿ. ಆಮೇಲೆ ಸಬ್ಸ್ಕ್ರೈಬರ್ ಯಾರು ಸ್ವಲ್ಪ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿರಿ. ಏನಪ್ಪ ನಿಮ್ಗೆ ನಾ ಹಾಕಿದ್ರಂದ್ರೆ ವಿಡಿಯೋ ಅಂತ ಜಲ್ದಿ ಬರ್ತಾವೆ. ಇಷ್ಟೇ ಇದು ಇವತ್ತಿನ ವಿಡಿಯೋ. ನಮಸ್ಕಾರ.